ದಯಮಾಡಿ ಎಲ್ಲ 3-3 ತಿಂಗಳು ಒಂದೊಂದು ಪಿಕ್ಚರ್ ಬಂದು ನಾಲ್ಕೈದು ಭಾಳ ಚೆನ್ನಾಗಿರುತ್ತೆ ಈ ಥರ. ಯಾಕೆ ಸಿಂಗಲ್ ಸ್ಕ್ರೀನ್ ಉಳಿಬೇಕು ಅಂದ್ರೆ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಸ್ಟಾರ್ಗಳು ಸಿನಿಮಾ ಬಂದ್ರೇನೆ ಸುಬ್ರದ್ದು ಬರುತ್ತಾ. ಫಸ್ಟ್ ಡೇ ಸುಮಾರು ಅವ್ರ ಕಡೆ ಇರ್ತಾರೆ, ಸೆಕೆಂಡ್ ಒಬ್ರು ಇರೋದಿಲ್ಲ. ಕಾಟೇರ 50 ಡೇಸ್ ಆಯ್ತು, ಹೋಗಿದ್ದೆ ಗೊತ್ತಾಗಿಲ್ಲ ಸರ್. ಈ ಸರಿ ಪ್ರಮೋಷನ್ ಇವರೇ ಮಾಡ್ತಾರೆ, ಫ್ಯಾನ್ಸ್ಗಳೇ ಮಾಡ್ತಾ ಇದ್ದಾರೆ. ಅಷ್ಟೊಂದು ಯಾವತ್ತೂ ಕಟೌಟ್ ಹಾಕಿಲ್ಲ, ಇಡೀ ಥಿಯೇಟರ್ ಕಾಣದಂಗೆ ಮುಚ್ಚಿದ್ದಾರೆ, ಎಲ್ಲೂ ಜಾಗ ಇಲ್ಲ.
ಸೂರ್ಯಂಗೆ ತುಂಬಾ ಹೊತ್ತು ಗ್ರಹಣ ಹಿಡಿಯಲ್ಲ. ನಾನ್ ಬರ್ತಿದ್ದೀನಿ ಚಿನ್ನ.
So Prasanna theatre manager Nagaraj sir ಇವತ್ತು ನನ್ನ ಜೊತೆ ಇದ್ದಾರೆ. ಸರ್ ನಮಸ್ತೆ, ಹೇಗಿದೆ ಸರ್?
ಚೆನ್ನಾಗಿದೆ ಸರ್.
ನಾಳೆ ಹಬ್ಬಕ್ಕೆ ರೆಡಿನಾ?
ಎಲ್ಲ ರೆಡಿ ರೆಡಿ ಆಗ್ತಾ ಇದೆ, ನೋಡ್ತಾ ಇದ್ರಲ್ಲ ಸರ್.
ಓಕೆ ಓಕೆ ಸರ್, ಈಗ ದರ್ಶನ್ ಸರ್ ಸಿನಿಮಾ 2 ವರ್ಷ ಆದ್ಮೇಲೆ, ಕಾಟೇರ ಆದ್ಮೇಲೆ ಈ ಸಿನಿಮಾ ಬರ್ತಾ ಇರೋದ್ರಿಂದ ಫ್ಯಾನ್ಸ್ಗಳಲ್ಲೂ ಕೂಡ ಒಂದು ಕ್ರೇಜ್ ಜಾಸ್ತಿ ಇದೆ. ಆಮೇಲೆ ನಮ್ಮ ಬಾಸ್ನ ಯಾವಾಗ ದೊಡ್ಡ ಸ್ಕ್ರೀನಲ್ಲಿ ನೋಡಬೇಕು ಅಂತ ಅನ್ಕೊಳ್ತಾ ಇದ್ರು, ಈಗಾಗಲೇ ಒಂದಷ್ಟು ರೆಡಿ ಆಗ್ತಾ ಇರೋದ್ರಿಂದ ನಾಳೆ ಬೆಳಗ್ಗೆ ಎಷ್ಟು ಗಂಟೆಯಿಂದ ಸ್ಟಾರ್ಟು ಮತ್ತು ಆ ಕ್ರೌಡ್ನ ಕಂಟ್ರೋಲ್ ಮಾಡೋಕ್ಕೆ ನಿಮ್ಮಲ್ಲಿ ಏನಾದರೂ ಅನ್ಕೊಂಡಿದ್ರೆ ಹೆಂಗೆ ಅಂತ?
ಸರ್ ನಾಳೆ ಥರ್ಸ್ಡೇಗೆ 6 ಶೋ ಇದೆ, 6 ಶೋನು ಭರ್ತಿಯಾಗಿದೆ. ಫ್ಯಾನ್ ಶೋ ಮತ್ತು 500 600 ಇದೆ, ಅದು 6 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಬಟ್ ಈ ಮಿಕ್ಕಿದ 5 ಶೋನ ಎಲ್ಲ ಆನ್ಲೈನಲ್ಲಿ ಭರ್ತಿಯಾಗಿದೆ. ಮತ್ತು ಇದು ಜಾತ್ರೆ ನಡೀತಾ ಇದೆ, ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿ ನಾವು ಬಂದೋಬಸ್ತ್ಗೆ ಏನು ಬೇಕೋ ಏನು ಇದಾಗಬಾರ್ದು ಅಂದ್ಬಿಟ್ಟು ಎಲ್ಲ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ.
ಎಷ್ಟು ಶೋಗಳವರೆಗೂ ಟಿಕೆಟ್ಸ್ ಎಲ್ಲ ಆಗಿದೆ?
6 ಶೋನು ಭರ್ತಿ ಆಗಿದೆ ಸರ್. ನಾಳೆ ಯಾವ ಟಿಕೆಟ್ ಒಂದು ಟಿಕೆಟ್ ಇಲ್ಲ ಸರ್, ಎಲ್ಲ ಫುಲ್ ಹೌಸ್ಫುಲ್ ಆಗಿದೆ.
ಓಕೆ ಓಕೆ ಆ್ಯಂಡ್ ನಿಮಗೆ ಒಂದಷ್ಟು ಫೋನ್ ಕಾಲ್ಗಳು ಬರ್ತಿರೋದು ಕೂಡ ನಾನು ಗಮನಿಸಿದೆ. ನಮಗೊಂದು ಟಿಕೆಟ್ ಏನಾದರೂ ಅರೇಂಜ್ ಮಾಡ್ಬೋದಾ ಎಲ್ಲ ಒಂದಷ್ಟು ಜನ ಫೋನ್ ಮಾಡಿದ್ರು ಹೆಂಗೆ ಅವರಿಗೆಲ್ಲ?
ಹೌದು, ಇದ್ರೆ ಅರೇಂಜ್ ಮಾಡಿ ಇದಕ್ಕೆ ಮೊದಲೇ ಬಿಫೋರ್ ಹೇಳಿದರೆ ರೆಡಿ ಮಾಡಿಕೊಡ್ತೀವಿ, ಕಟ್ ಮಾಡಿ ಕೊಟ್ಟಿರ್ತೀವಿ. ಬಟ್ ಈಗ ಆಗೋದ್ಮೇಲೆ ಬಂದರೆ ಏನು ಮಾಡೋಕ್ಕಲ್ಲ, ನೆಕ್ಸ್ಟ್ ಫ್ರೈಡೇ ಕೊಡ್ತೀವಿ ಅಷ್ಟೇ.
ಓಕೆ ಸರ್, ಈಗ ಕಾಟೇರ ಸಕ್ಸಸ್ 50 ದಿನ ಆದಮೇಲೂ ಕೂಡ ಬಂದು ಇಲ್ಲೇ ಸೆಲೆಬ್ರೇಟ್ ಮಾಡಿದ್ರು. ಸೊ ಆ ಒಂದು ಸೆಲೆಬ್ರೇಷನ್ ಹೆಂಗಿತ್ತು? ಆಮೇಲೆ ದರ್ಶನ್ ಸರ್ ಅವರ ಮೆಜೆಸ್ಟಿಕ್ ಸಿನಿಮಾದಿಂದನೂ ಒಂದು ನೋಡ್ಕೊಂಬಂತು ಅಂತಂದರೆ ಅವರ ಒಂದು ಗ್ರೋತ್ ನೋಡೋದಾದ್ರೆ ಹೆಂಗೆ ಅನಿಸ್ತಾರೆ?
ಸರ್ ಇಲ್ಲಿ ಆ್ಯಕ್ಚುಲಿ ನಮ್ಮ ದರ್ಶನ್ ಸರ್ದು ಇಲ್ಲಿ ಸಿನಿಮಾಗಳು ಎರಡು ಪ್ರಸನ್ನ ಪ್ರಮೋದಲ್ಲೇ ಜಾಸ್ತಿ. ಇಲ್ಲಿ ಫಸ್ಟು ಬೇಸಿಕ್ ನಮ್ಮಲ್ಲೇ ಪ್ರಸನ್ನದಲ್ಲೇ ಆಗಿದೆ, ರಿಲೀಸ್ ಆಗಿದ್ದು. ಬಟ್ ಆ ಸಿನಿಮಾ ಆಲ್ಮೋಸ್ಟ್ ಆಲ್ ಎಲ್ಲ ಇಲ್ಲಿ ಪ್ರಸನ್ನದಲ್ಲೇ ರಿಲೀಸ್ ಆಗಿ ಮತ್ತು ಚೆನ್ನಾಗಿ ಹಿಟ್ಟಾಯಿತು. ಸುಮಾರು ಐ ಆಗ್ಬೋದು, ಆಮೇಲೆ ಮೆಜೆಸ್ಟಿಕ್ ಆಗ್ಬೋದು, ಮತ್ತು ಮಂಡ್ಯ, ಸುಮಾರು ಸಿನಿಮಾಗಳು ಭಾಳ ಸೂಪರ್ ಡೂಪರ್ ಹಿಟ್ಟು ಸರ್ ಇಲ್ಲಿ.
ಓಕೆ, ಸೊ ಒಂದು ಸಿನಿಮಾ ನಮಗೆ ಕ್ರೌಡು ಕಂಟ್ರೋಲ್ ಮಾಡೋಕ್ಕಾಗಿಲ್ಲ, ಟಿಕೆಟ್ ಸಿಕ್ಕಾಪಟ್ಟೆ ಸೇಲ್ ಆಯಿತು, ಆಮೇಲೆ ಟಿಕೆಟ್ಸ್ ಜನಕ್ಕೆ ಕೊಡೋಕ್ಕೂ ಕೂಡ ಆಗಲಿಲ್ಲ ಅಂತಂದ್ರೆ ಯಾವ ಸಿನಿಮಾ ಆ ಥರ ನಿಮ್ಗೆ ತುಂಬ ಹೈಪ್ ಅಂತ ಅನ್ಸಿದ್ದು?
ಅಂದರೆ ಈಗ ಬುಕ್ ಮೈ ಶೋ ಬಂದ ಸ್ವಲ್ಪ ಜನ ಅವಾಯ್ಡ್ ಆಗಿದ್ದಾರೆ.
ಅದಕ್ಕೂ ಮುಂಚೆ?
ಅದಕ್ಕೆ ಮುಂಚೆ ಅದೇ ಇದು ಮೆಜೆಸ್ಟಿಕ್ ಸಿನಿಮಾ ಏನಾಯಿತು ಅಂದರೆ ಫಸ್ಟ್ ಮಾರ್ನಿಂಗ್ ಶೋ ಏನೋ ಇರಲಿಲ್ಲ. ರಿಪೋರ್ಟ್ ಯಾವಾಗ ಬಂತು ಸಿಕ್ಕಾಪಟ್ಟೆ ಕ್ರೌಡ್, ಸಿಕ್ಕಾಪಟ್ಟೆ. ಅವ್ರು ಬೇರೆ ದರ್ಶನ್ ಸರ್ ಬಂದಿದ್ರು ಫಸ್ಟ್ ಶೋಗೆ 11:30ಗೆ ಬಂದರು ಒಂದು ರೌಂಡು ವಿಸಿಟ್ ಥಿಯೇಟ್ರಿಗೆ. ಸಿಕ್ಕಾಪಟ್ಟೆ ಕ್ರೌಡ್, ಏನು ಅವಾಯ್ಡ್ ಮಾಡೋಕ್ಕಾಗ್ತಾ ಇಲ್ಲ, ಅಷ್ಟು ಕ್ರೌಡ್ ಚೆನ್ನಾಗಿತ್ತು ಸರ್.
ಓಕೆ, ಆಮೇಲೆ ದರ್ಶನ್ ಸರ್ ಜೊತೆಗೆ ಒಂದಷ್ಟು ದೊಡ್ಡ ದೊಡ್ಡ ಸ್ಟಾರ್ಸ್ಗಳೆಲ್ಲ ಹೇಳ್ತಾ ಇರ್ತಾರೆ, ಫಸ್ಟ್ ಡೇ ಫಸ್ಟ್ ಶೋ ಆಗಲಿ ಇಲ್ಲ ಥಿಯೇಟ್ರ್ಗಳಿಗೆ ವಿಸಿಟ್ ಕೊಟ್ಟಾಗ ಸ್ವಲ್ಪ ಒಂದಷ್ಟು ಏನಾದರೂ ನಮ್ಮ ಕಡೆಯಿಂದ ಫ್ಯಾನ್ಸ್ಗಳ ಕಡೆಯಿಂದ ಒಂಚೂರು ಕೆಲವೊಂದು ಘಟನೆಗಳೆಲ್ಲ ನಡೆಯುತ್ತೆ, ಅವಾಗ ಸರಿಯಾಗಲ್ಲ ಅಂತ. ಸೊ ದರ್ಶನ್ ಸರ್ ಅಂತ ಬಂದಾಗ ಯಾವ ಸಿನಿಮಾಯಿಂದ ಅವರು ಥಿಯೇಟ್ರಿಗೆ ಹೋಗೋದು ನಿಲ್ಸಿದ್ರು ಅಂತ?
ನಮಗಂತೂ ಒಂದೇ ನಮ್ಮ ಥಿಯೇಟ್ರಿಗೆ ಬಂದಿದ್ದು ಒಂದೇ, ಅದೇ ಮೊದಲನೇ ಸಿನಿಮಾ ಯಾರು ಬರಲಿಲ್ಲ. ಯಾಕೆಂದ್ರೆ ಬಂದರೆ ಇಲ್ಲಿ ಕ್ರೌಡ್ ಅವಾಯ್ಡ್ ಮಾಡೋಕ್ಕಾಗಲ್ಲ, ಇಲ್ಲಿ ಈ ಏರಿಯಾದ ಸಿಕ್ಕಾಪಟ್ಟೆ ಫ್ಯಾನ್ಸ್ ಇದ್ದಾರೆ. ಹಾಗಾಗಿ ಅವ್ರೇನು ಬರೋಕ್ಕೆ ಇಲ್ಲಿ ಇಲ್ಲ, ಅವ್ರು ನಾರ್ಮಲ್ ಟೈಮಲ್ಲಿ ಬರ್ತಾರೆ ಅಷ್ಟೇ, ರಶ್ ಕ್ರೌಡ್ ಕಡಿಮೆ ಆದಾಗ. ಮೊನ್ನೆ ಯಾಕೆ ಇದು 50 ಡೇಸ್ ಬಂದಿದ್ರು, ಅವಾಗಲೇ ನೋಡಿದ್ರಲ್ಲ ಸಿಕ್ಕಾಪಟ್ಟೆ ಜನ, ಅವಾಯ್ಡ್ ಮಾಡೋಕ್ಕಾಗ್ತಾ ಇಲ್ಲ.
ಓಕೆ, ಆಮೇಲೆ ಫ್ಯಾನ್ ಬೇಸ್ ನೋಡ್ತಾ ಇದ್ರೆ ಹೆಂಗೆ ಅನ್ಸುತ್ತೆ ಸರ್?
ನೋಡ್ಬೇಕು ಸರ್, ರಿಪೋರ್ಟ್ ಹೆಂಗೆ ಬರುತ್ತೋ ಆ ಥರ ತಾಳ್ತಾರೆ ಜನ. ನೋಡಿ ಒಟ್ಟು ಫ್ಯಾಮಿಲಿ ಎಂಟರ್ಟೈನ್ ಇದು ಪಿಕ್ಚರ್ ಕ್ಲಿಕ್ ಆಗುತ್ತೆ. ಈಗ ನೋಡಿ ಕಾಟೇರ 50 ಡೇಸ್ ಆಯಿತು, ಹೋಗಿದ್ದೆ ಗೊತ್ತಾಗಿಲ್ಲ, ಚೆನ್ನಾಗಿತ್ತು ಎಕ್ಸ್ಟ್ರಾರ್ಡಿನರಿ ಕಲೆಕ್ಷನ್. ಇದು ನೋಡೋಣ ಏನಾಗುತ್ತೆ ನೋಡಿ.
ಓಕೆ.
ಸೊ ಪ್ರತಿ ಸಿನಿಮಾ ರಿಲೀಸ್ ಆಗೋ ಟೈಮಲ್ಲೂ ಕೂಡ ಮೇನ್ ಲೀಡ್ ಆಗಿ ಹೀರೋ ಅವರೇ ಒಂದಷ್ಟು ಪ್ರಮೋಷನ್ ಅಲ್ಲಿ ಕೂಡ ಭಾಗಿಯಾಗ್ತಾರೆ. ಸೊ ಈ ಸರಿ ಪ್ರಮೋಷನ್ ಅವರಿಲ್ಲ, ಇಡೀ ಟೀಮೇ ಪ್ರಮೋಷನ್ ಮಾಡ್ತಾ ಇರೋದ್ರಿಂದ ಸೊ ಅದು ಹೆಂಗೆ ಅನಿಸ್ತದೆ ಸರ್?
ಸರ್, ಈ ಸರಿ ಪ್ರಮೋಷನ್ ಇವರೇ ಮಾಡ್ತಾರೆ, ಫ್ಯಾನ್ಸ್ಗಳೇ ಮಾಡ್ತಾ ಇದ್ದಾರೆ. ನೋಡಿ, ಈಗ ಇಷ್ಟೊಂದು ಯಾವತ್ತೂ ಕಟೌಟ್ ಹಾಕಿರಲಿಲ್ಲ, ಇಡೀ ಥಿಯೇಟ್ರ್ ಕಾಣ್ದಂಗೆ ಮುಚ್ಚಿದ್ದಾರೆ, ಎಲ್ಲೂ ಜಾಗ ಇಲ್ಲ. ಎಲ್ಲ ಅವರೇ ಅಭಿಮಾನಿಗಳೇ ಮಾಡ್ತಾ ಇದ್ದಾರೆ, ಫ್ಯಾನ್ಸ್ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅರೇಂಜ್ಮೆಂಟ್ಸ್.
ಓಕೆ, ಆ್ಯಂಡ್ ಈ ವರ್ಷದಲ್ಲಿ ಅಂತ ಒಂದು ತಗೊಂಡಾಗ ಹಿಟ್ ಸಿನಿಮಾಗಳು ಯಾವ್ದಪ್ಪ ಅಂತಂದ್ರೆ ಬೆರಳೆಣಿಕೆಯಷ್ಟು ಮಾತ್ರ ನಮಗೆ ಗೊತ್ತಾಗುವಂಥದ್ದು. ಆ್ಯಂಡ್ ಇಯರ್ ಎಂಡಲ್ಲಿ ಒಂದು ಇಯರ್ ಎಂಡ ತುಂಬ ಚೆನ್ನಾಗಿ ಮುಗಿಸ್ಬೇಕು ಅಂತ ಈಗೊಂದು ಸಿನಿಮಾ ಬರ್ತಾ ಇದೆ, ಮತ್ತೆ ಇನ್ನೆರಡು ವಾರಕ್ಕೆ ಇನ್ನೆರಡು ದೊಡ್ಡ ಸಿನಿಮಾಗಳೆಲ್ಲ ರಿಲೀಸ್ ಇದೆ. ಹೆಂಗೆ ಸರ್ ಕಂಟಿನ್ಯೂ ಇದೆ ಆಗುತ್ತಾ? ನೆಕ್ಸ್ಟ್ ಏನಾದ್ರು 45 ಮಾರ್ಕ್ ಬಂದಾಗ ಮತ್ತೆ ಅವ್ರಿಗೆ ಥಿಯೇಟರ್ ಬಿಟ್ಕೊಡ್ಬೇಕು?
ಇಲ್ಲ ಸರ್, ಅಂದರೆ ಈ ಕಲೆಕ್ಷನ್ ಯಾವ ರೀತಿ ಕಲೆಕ್ಷನ್ ಬೇಸ್ ಮೇಲೆ ಇದೆಲ್ಲ ರೀ ನಮ್ಮದು ಥಿಯೇಟ್ರು ಪಿಕ್ಚರ್ಸ್ ಏನು ಮಾಡಬೇಕು ಅಂತ ಚೇಂಜ್ ಮಾಡಬೇಕು ಅಂದರೆ ಸಿನಿಮಾ ಇದು ಕಲೆಕ್ಷನ್ ಯಾವ ರೀತಿ ಇರುತ್ತೋ ಆ ರೀತಿ ಚೇಂಜ್ ಮಾಡಿಕೊಡ್ತಾರೆ. ಚೆನ್ನಾಗಿದ್ರೆ ಇನ್ನೊಂದು ತೆಗಿಯೋಕ್ಕೆ ಟಚ್ಚೇ ಮಾಡೋದಿಲ್ಲ, ಹಿಂಗೆ ಕಂಟಿನ್ಯೂ ಆಗುತ್ತೆ. ಮತ್ತು ಈ ವರ್ಷ ಪರವಾಗಿಲ್ಲ ಸರ್, ಒಳ್ಳೊಳ್ಳೆ ಸಿನಿಮಾಗಳು ಬಂದು, ಸೂಪರ್ ಸೋ ಆಗ್ಬೋದು, ಕಾಂತಾರ ಆಗ್ಬೋದು, ಸುಮಾರು ಒಳ್ಳೊಳ್ಳೆ ಹಿಟ್ ಪಿಕ್ಚರೇ ಬಂದು, ಏನು ಮೋಸ ಇಲ್ಲ ಸರ್, ಚೆನ್ನಾಗಿದೆ. ಈ ಸಿಂಗಲ್ ಸ್ಕ್ರೀನ್ ತೊಂದರೆ ಇಲ್ಲ.
ಆ್ಯಂಡ್ ಈಗ ಒಂದಷ್ಟು ಹೊಸಬ್ರು ಸಿನಿಮಾಗಳು ಕೂಡ ಮಾಡ್ತಾ ಇರೋದ್ರಿಂದ ಬರುತ್ತೆ, ಒಂದೆರಡು ದಿನ ಮೂರು ದಿನ ಹಂಗಾಗತ್ತೆ, ಆಮೇಲೆ ಹೋಗ್ಬಿಡುತ್ತೆ. ಸ್ಟಾರ್ಗಳ ಸಿನಿಮಾ ಅಂತ ಬಂದಾಗ ನೋಡಿ ಈ ಥರ ಥಿಯೇಟರ್ಗಳು ನೋಡೋಕೆ ಒಂಥರ ವಾವ್ ಅಂತ ಅನ್ಸುತ್ತೆ. ಈ ಥರ ಸ್ಟಾರ್ಗಳ ಸಿನಿಮಾ ವರ್ಷಕ್ಕೆ ಎಷ್ಟು ಬರಬೇಕು ಅಂತ?
ಸರ್, ದಯಮಾಡಿ ಎಲ್ಲ ಮೂರು ಮೂರು ತಿಂಗಳು ಒಂದೊಂದು ಪಿಕ್ಚರ್ ಬಂದು ನಾಲ್ಕೈದು ಭಾಳ ಚೆನ್ನಾಗಿರುತ್ತೆ ಈ ಥರ. ಯಾಕೆ ಸಿಂಗಲ್ ಸ್ಕ್ರೀನ್ ಉಳಿಬೇಕು ಅಂದರೆ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಸ್ಟಾರ್ಗಳು ಸಿನಿಮಾ ಬಂದ್ರೇನೆ ಸರ್. ಈಗ ನೀವು ಹೊಸಬ್ರದ್ದು ಬರುತ್ತಾ, ಫಸ್ಟ್ ಡೇ ಸುಮಾರು ಅವ್ರ ಕಡೆ ಇರ್ತಾರೆ, ಸೆಕೆಂಡ್ ಒಬ್ಬರು ಇರೋದಿಲ್ಲ ಸರ್. ಅವಾಗ 10-15 ಜನ ಎಲ್ಲೋ ಇರ್ತಾರೆ, ಅವನಂದ್ರೆ ಶೋನೇ ಇರಲ್ಲ. ಎಲ್ಲ ಸುಮಾರು 3 ದಿವಸ ಹೊಡೆದು ಸೋಮವಾರದ ನೋ ಶೋ ಬೋರ್ಡ್ ಹಾಕ್ಬೇಕು, ಆ ಥರ ಆಗ್ಬಿಟ್ಟಿದೆ. ಇವ್ರು ಬಂದರೆ ಮಾತಾಡೋಂಗಿಲ್ಲ ಒಂದು ವಾರ 2 ವಾರ, ಯಾವುದೇ ಶಿವಣ್ಣವ್ರದ್ದು, ಪುನೀತ್ ಸರ್ದು, ನಮ್ಮ ಸುದೀಪ್ ಸರ್, ಯಶ್ ಯಾರದೇ ಆಗ್ಬೋದು, ಎಲ್ಲ ಪಿಕ್ಚರ್ ಮೋಸ ಇರಲ್ಲ. ಒಂದು 4-5 ವಾರಕ್ಕೆ ಮೋಸ ಇರಲ್ಲ, ಚೆನ್ನಾಗಿದೆ.